ಅನ್ನಪೂರ್ಣಿ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ, ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ನಮಸ್ಕಾರ ವೀಕ್ಷಕರೇ, ನಾನು ಪ್ರತಿಮಾ. ನನ್ನ PratiKanasu ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮ್ಮೆಲ್ಲರ ಹತ್ರ ಮುಂಚೆನೇ ಹೇಳ್ದ ಹಾಗೆ ನನ್ನ ಫಸ್ಟ್ ಕುಕಿಂಗ್ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ನನ್ನ ರೆಸಿಪಿ ಬಂದ್ಬಿಟ್ಟು ಉತ್ತರ ಕರ್ನಾಟಕದ ಮತ್ತು ನಮ್ಮ ಮಹಾರಾಷ್ಟ್ರದ ಒಂದು ಸ್ಪೆಷಲ್ ಲಡ್ಡು, ಅದು ಶೇಂಗುಳಿ ಲಾಡು ಅಂತ. ಅದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು ಕಡಲೆಬೇಳೆ ಹಿಟ್ಟು, ಸಕ್ಕರೆ, ಹಾಲು, ತುಪ್ಪ, ಮತ್ತು ಫ್ಲೇವರ್ಗೆ ಏಲಕ್ಕಿ ಪುಡಿ, ಮತ್ತು ಲಡ್ಡು ಪ್ರಿಪೇರ್ ಮಾಡುವಾಗ ಡೆಕೋರೇಷನ್ಗೆ ಅಂತ ನಾನು ಇಲ್ಲಿ ಗೋಡಂಬಿನ ಬಳಸ್ತಾ ಇದ್ದೀನಿ. ಫಸ್ಟು ನೀವು ನಾನಿಲ್ಲಿ 400 ml ಅಂದರೆ 400 ಗ್ರಾಮ್ ಆಗುವಷ್ಟ ಹಿಟ್ಟು ತಗೊಂಡಿದ್ದೀನಿ, ಕಡಲೆಬೇಳೆ ಹಿಟ್ಟು. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಬೆರೆಸಬೇಕು. ಇದನ್ನು ನೀವು ಹಾಲಲ್ಲಿ ಕಲಸಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದಕ್ಕೆ ನಾನಿಲ್ಲಿ ನೀರು ಬಳಸಲ್ಲ. ನಾವು ಉತ್ತರ ಕರ್ನಾಟಕದ ಸೈಡು ಅಥವಾ ಮಹಾರಾಷ್ಟ್ರದ ಸೈಡು ಎಲ್ಲರೂ ಇದನ್ನು ಕಲಸುವಾಗ ಹಾಲನ್ನೇ ಬಳಸೋದು. ಪ್ಲಸ್ ತುಪ್ಪದಲ್ಲೇ ಇದನ್ನು ಫ್ರೈ ಮಾಡಬೇಕಾಗತ್ತೆ. ಎಣ್ಣೆನೂ ಯೂಸ್ ಮಾಡ್ಬೋದು ನೀವು, ಬಟ್ ತುಪ್ಪದಲ್ಲಿ ಫ್ರೈ ಮಾಡಿದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈ ಹಿಟ್ಟನ್ನು ಈ ಥರ ನಾರ್ಮಲ್ ಆಗಿ ಚಪಾತಿ ಹದಕ್ಕೆ ನೀವು ಕಲಿಸ್ಕೊಳ್ಬೇಕು. ನೋಡಿ, ಈ ಥರ ಇಷ್ಟು ಸ್ಮೂತಾಗಿ ಆದ್ರೆ ಸಾಕು. ಇದನ್ನು ನೀವು ಒಂದು 10-15 ಮಿನಿಟ್ಸ್ ನೆನೆಯೋದಕ್ಕೆ ಬಿಟ್ಟರು ಓಕೆ, ಬಿಟ್ಟಿಲ್ಲ ಅಂದ್ರೂ ಡೈರೆಕ್ಟ್ ಆಗಿ ಮಾಡ್ಬೋದು. ಅದಕ್ಕೆ ನೆನೆಸ್ಲೇಬೇಕು ಅಂತ ಏನೂ ಇಲ್ಲ. ನಾನಿವಾಗ ನೆನ್ಸಕ್ ಬಿಡ್ತಾ ಇಲ್ಲ, ಡೈರೆಕ್ಟ್ ಆಗಿ ಮಾಡ್ತಾ ಇದ್ದೀನಿ. ಈ ಹಿಟ್ಟಲ್ಲಿ ನೀವು ಶೇಂಗುಳಿ ಅಂತಂದ್ರೆ ಈ ತರ ಇದು ಮಾಡಿ ಈ ತರ ಶೇಪಲ್ಲಿ ನೀವು ಚಿಕ್ಕದಾಗಿ ಕಟ್ ಮಾಡಿಕೊಂಡು, ಇದೇ ತರ ಶೇಪ್ ಮಾಡ್ಬೇಕಂತ ಏನಿಲ್ಲ, ನೀವು ಯಾವ ತರ ಶೇಪಲ್ಲಿ ಬೇಕಿದ್ರೂ ಮಾಡಿಕೊಂಡು ಇವುಗಳನ್ನ ಫ್ರೈ ಮಾಡ್ಬೇಕಾಗತ್ತೆ.
ಈ ತರನೇ ಶೇಪಲ್ಲಿ ನಾನು ಯಾಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ ಅಂತಂದ್ರೆ, ಈ ತರ ಮಾಡೋದ್ರಿಂದ ನಮ್ದು ಇದು ಫ್ರೈ ಬೇಗ ಆಗುತ್ತೆ. ಸೊ ನಿಮ್ದು ಟೈಮ್ ಸೇವ್ ಆಗುತ್ತೆ. ಹಾಗಾಗಿ ನಾನು ಇದೇ ಶೇಪಲ್ಲಿ ಕಟ್ ಮಾಡ್ತೀನಿ. ಇಲ್ಲ ಅಂದ್ರೆ ನೀವು ಬೇಕಿದ್ರೆ ನಾವೀಗ ಶಂಕರ್ಪಾಳೆ ಅಂತ ಕರಿತೀವಲ್ಲ, ಆ ತರ ಫುಲ್ ಲಟ್ಟಿಸ್ಕೊಂಡು ಅದೇ ಶೇಪಲ್ಲಿ ಕಟ್ ಮಾಡ್ಕೊಂಡು ಬೇಕಿದ್ರು ಫ್ರೈ ಮಾಡ್ಬೋದು. ಇದಕ್ಕೆ ಶೇಂಗುಳಿ ಅಂತ ಕರೀತಾರೆ. ಸೊ ಹಂಗಾಗಿ ಈ ಲಡ್ಡುಗೆ ಶೇಂಗುಳಿ ಲಡ್ಡು ಅಂತ ಹೆಸರು. ಈ ತರ ಕಲಸಿದ ಹಿಟ್ಟಿಂದ ಶೇಂಗುಳಿ ಪ್ರಿಪೇರ್ ಮಾಡಬೇಕು. ಆಮೇಲೆ ಇದನ್ನ ತುಪ್ಪದಲ್ಲಿ ಫ್ರೈ ಮಾಡಬೇಕಾಗತ್ತೆ. ತುಪ್ಪ ಇಷ್ಟ ಇಲ್ಲದೆ ಇರೋರು, ಕೆಲವೊಬ್ಬರಿಗೆ ತುಪ್ಪ ಅಂದ್ರೆ ಅಷ್ಟಕ್ಕಷ್ಟೇ, ಸೊ ಅವ್ರ ಇಷ್ಟ ಇಲ್ಲದೆ ಇರೋರು ಎಣ್ಣೆ ಕೂಡ ಬಳಸ್ಬೋದು. ನಾನಿಲ್ಲಿ ತುಪ್ಪನ ಯೂಸ್ ಮಾಡಿದ್ದೀನಿ. ಇದನ್ನ ಫ್ರೈ ಮಾಡೋದಕ್ಕೆ ತುಂಬಾ ತುಪ್ಪ ಏನು ಬೇಕಾಗಲ್ಲ, ಯಾಕಂದ್ರೆ ಅದು ಜಾಸ್ತಿ ಹೀರ್ಕೊಳ್ಳಲ್ಲ. ಸೊ ಅದೊಂದು ಅಡ್ವಾಂಟೇಜು ಈ ಲಡ್ಡುದು. ನೋಡಿ, ನಾನು ಸ್ವಲ್ಪ ಸ್ಟಾರ್ಟಿಂಗ್ ಅಲ್ಲಿ ಫ್ಲೇಮ್ನ ಜಾಸ್ತಿ ಇಟ್ಕೊಂಡಿದ್ದೀನಿ. ತುಪ್ಪ ಒಂದ್ಸತಿ ಆದ್ಮೇಲೆ ನೀವು ಸಣ್ಣ ಅಥವಾ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಬೋದು. ಇದನ್ನ ಸ್ವಲ್ಪ ಸ್ವಲ್ಪ ಫ್ರೈ ಮಾಡಬೇಕಾಗತ್ತೆ. ಇದು ಮಾಡುವಾಗ ಹೀಗೆ ಅಂಟ್ಕೊಂಡಿರುತ್ತೆ, ಆದ್ರೆ ನೀವು ಒಂದ್ಸತಿ ತುಪ್ಪದಲ್ಲಿ ಹಾಕ್ಬಿಟ್ಟಾಗ ಅದು ಒಂದಕ್ಕೊಂದು ತಾನಾಗೆ ಬಿಟ್ಕೊಳ್ತಾ ಬರುತ್ತೆ. ನೀವು ಅದಕ್ಕೇನು ಭಯ ಪಟ್ಕೊಳ್ಬೇಕಂತ ಏನಿಲ್ಲ. ನೋಡಿ ಫ್ರೆಂಡ್ಸ್, ಇದು ಈ ತರ ಈ ಕಲರ್ಗೆ ಅಂದ್ರೆ ಒಂಥರ ಚಾಕ್ಲೇಟಿ ಬಣ್ಣಕ್ಕೆ ತಿರುಗಬೇಕು. ಇದು ಫ್ರೈ ಮಾಡುವಾಗ ನೀವು ಗಡಿಬಿಡಿ ಮಾಡಿ ಫ್ಲೇಮ್ನ ಜಾಸ್ತಿ ಇಟ್ಟು ಫ್ರೈ ಮಾಡೋಂಗಿಲ್ಲ, ಯಾಕಂದ್ರೆ ಒಳಗಡೆ ಹಿಟ್ಟು ಹಸಿಯಾಗಿ ಉಳಿಯುತ್ತೆ. ಸೊ ಅವಾಗ ನಿಮಗೆ ಟೇಸ್ಟ್ ಬದಲಾಗುತ್ತೆ. ಹಾಗಾಗಿ ಸಣ್ಣ ಫ್ಲೇಮಲ್ಲಿ ನೀವು ಈ ತರ ಫ್ರೈ ಮಾಡಬೇಕಾಗತ್ತೆ. ಮತ್ತೆ ಈ ಲಡ್ಡುದು ಪ್ರೊಸೀಜರ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಸ್ವಲ್ಪ ನಿಮ್ಗೆ ಬೋರ್ ಆಗಬಹುದು, ಆದ್ರೆ ಯಾರು ಇದನ್ನ ಅರ್ಧಕ್ಕೆ ನಿಲ್ಲಿಸಬೇಡಿ, ಕೊನೆ ತನಕ ನೋಡ್ಬಿಟ್ಟು ನೀವು ಒಂದ್ಸತಿ ಟ್ರೈ ಮಾಡಿ. ಮತ್ತೆ ನಾನು ಯೂಟ್ಯೂಬ್ನ ಹೊಸದಾಗಿ ಶುರು ಮಾಡಿರೋದ್ರಿಂದ ಎಲ್ಲರೂ ನನ್ನ ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಆದ್ಮೇಲೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಯಾಕಂದ್ರೆ ನಾನು ಏನೇನು ವಿಡಿಯೋಸ್ ಅಪ್ಲೋಡ್ ಮಾಡ್ತೀನೋ ಅದರದ್ದೆಲ್ಲ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಸೊ ಯಾವುದು ವಿಡಿಯೋ ನಿಮ್ಗೆ ಮಿಸ್ ಆಗಲ್ಲ.
ನೋಡಿ, ಈ ತರ ಕಲರಲ್ಲಿ ನೀವು ಇದನ್ನ ತೆಗಿಬೇಕು. ಸೊ ಈ ತರ ಮಾಡಿದ್ರೆ ಮಾತ್ರ ನಿಮ್ಗೆ ಲಡ್ಡು ನೋಡ್ಲಿಕ್ಕೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಮತ್ತೆ ಟೇಸ್ಟ್ ಕೂಡ ಸೂಪರ್ ಆಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಮಾಡಿರೋ ಎಲ್ಲ ಶೇಂಗುಳಿನ ಫ್ರೈ ಮಾಡ್ಕೊಂಡಾಗಿದೆ. ನೋಡಿ, ನಾನು ನಿಮ್ಗೆ ಮುಂಚೆನೆ ಹೇಳಿದ ಹಾಗೆ ಇದಕ್ಕೆ ಜಾಸ್ತಿ ತುಪ್ಪ ಬೇಕಾಗಲ್ಲ. ನಾನು ಎಷ್ಟು ತುಪ್ಪ ಹಾಕಿದ್ದೀನಿ ಅದರಲ್ಲೂ ಒಂದು 10-20% ಅಷ್ಟು ಮಾತ್ರ ತುಪ್ಪ ಯೂಸ್ ಆಗಿದೆ, ಮಿಕ್ಕಿರೋದೆಲ್ಲ ಹಾಗೆ ಇದೆ. ಸೊ ಹಾಗಾಗಿ ಇದು ಜಾಸ್ತಿ ತುಪ್ಪ ಇದಕ್ಕೆ ಮಾಡೋದಕ್ಕೆ ಬೇಕು ಅಂತ ಯಾರಿಗೂ ಇಲ್ಲಿ ಟೆನ್ಷನ್ ಬೇಡ. ನೋಡಿ, ಈ ಥರ ಕಲರ್ ಬರೋ ಥರ ಶೇಂಗುಳಿಗಳನ್ನು ಫ್ರೈ ಮಾಡ್ಕೊಂಡು ಇಟ್ಕೊಳ್ಬೇಕು. ಇದು ಸ್ವಲ್ಪ ಒಂದು 5 to 10 minutes ತಣ್ಣಗಾಗಕ್ಕೆ ಬಿಡಬೇಕು. ಇದು ಒಂದ್ಸತಿ ತಣ್ಣಗಾದ್ಮೇಲೆ ಇದನ್ನು ನಾವು ಮಿಕ್ಸಿಗೆ ಹಾಕಿ ಸಣ್ಣದಾಗಿ, ನಮ್ದು ಉಪ್ಪಿಟ್ಟು ರವೆ ಬರುತ್ತಲ್ಲ ಆ ಥರ ಸಣ್ಣದಾಗಿ ಮಿಕ್ಸಿಗೆ ಹಾಕಿದ್ರೆ ಸಾಕು. ಮಿಕ್ಸಿಗೆ ಹಾಕ್ತಾ ಇದ್ದೇನೆ. ನೋಡಿ, ಈ ಥರ ರವೆ ಥರ ನೀವು ಸಣ್ಣದಾಗಿ ಇದನ್ನ ರೆಡಿ ಮಾಡ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಮಿಕ್ಸರ್ಗೆ ಹಾಕಿದ ಮೇಲೆ ಇದು ಈ ಥರ ಪೌಡ್ರ್ ಆಗುತ್ತೆ. ಇದು ಆ್ಯಕ್ಚುಲಿ ನಾನು ತೊಗೊಂಡಿರೋ ಹಿಟ್ಟು 2 ಬೌಲ್ ಆಗಿತ್ತು, ಬಟ್ ಇದೆಲ್ಲ ಮಾಡಿ ಪ್ರೊಸೀಜರ್ ಆದಮೇಲೆ ಈ ರವೆ ಬಂದಿರೋದು 2 ಬೌಲಿಗೆ 3 ಬೌಲಷ್ಟು ಈ ರವೆ ನಮಗೆ ರೆಡಿಯಾಗಿ ಸಿಗ್ತಾ ಇದೆ ಇಲ್ಲಿ. ಸೊ ಹಾಗಾಗಿ ನೀವು ಇದಕ್ಕೆ ಸಕ್ಕರೆ ಎಷ್ಟು ತಗೊಳ್ಬೇಕು ಅಂತಂದರೆ, ಕೆಲವು ಯಾರಿಗೆ ಸಿಹಿ ಜಾಸ್ತಿ ಇಷ್ಟ ಅವರು ಈಕ್ವಲ್ ಆಗಿ ಯೂಸ್ ಮಾಡ್ಬೋದು. ಸಿಹಿ ಸ್ವಲ್ಪ ಕಮ್ಮಿ ಬೇಕು ಅನ್ನೋರು ಸ್ವಲ್ಪ ಕಮ್ಮಿನೇ ಯೂಸ್ ಮಾಡ್ಬೋದು. ಹಾಗಾಗಿ ನಾನಿಲ್ಲಿ ಏನು ಮಾಡ್ತಾ ಇದ್ದೆ, ನಮ್ಮ ಮನೇಲಿ ಸ್ವಲ್ಪ ಕಮ್ಮಿನೇ ಸಿಹಿ ಇಷ್ಟಪಡ್ತಾರೆ. ಸೊ ಹಾಗಾಗಿ ನಾನು 2.5 ಬೌಲಷ್ಟು ಸಕ್ಕರೆನ ಯೂಸ್ ಮಾಡ್ತಾ ಇದ್ದೀನಿ. ಇದು ಪಾಕ ನೀವು ಹೇಗಂದ್ರೆ ಸಕ್ಕರೆ ಕರಗೋಷ್ಟು ನೀರು ಹಾಕಿ ಇದನ್ನ ರವೆ ಉಂಡೆಗೆ ನೀವು ಯಾವ ಥರ ಪಾಕ ರೆಡಿ ಮಾಡ್ತೀರಲ್ಲ ಆ ಥರ ಮಾಡಿದ್ರೆ ಸಾಕು. ಒಂದೆಳೆ ಪಾಕ ಅಂತ ಹೇಳ್ತಾರೆ ಬೆಂಗಳೂರು ಸೈಡ್ ಅವರು. ಸೊ ಆ ಥರ ಪಾಕ ಬರ್ಸಿಟ್ಕೊಳ್ಳಿ.
ನೋಡಿ ಸ್ನೇಹಿತರೆ, ನನಗೆ ಯೂಟ್ಯೂಬ್ ಚಾನಲನ್ನು ಯಾಕೆ ಓಪನ್ ಮಾಡಬೇಕು ಅಂತ ಅನ್ನಿಸ್ತಂದ್ರೆ, ನಾನೇನು ಆ್ಯಕ್ಚುಲಿ ಒಬ್ಬ ಗೃಹಿಣಿ ಮಾತ್ರ ಅಲ್ಲ, ನಾನು ಎರಡು ಮಕ್ಕಳ ತಾಯಿಯೂ ಹೌದು, ಮತ್ತೆ ಪ್ರೊಫೆಷ್ನಲ್ ಆಗಿ ನನಗೆ ಜಾಬ್ ಕೂಡ ಇದೆ. But Monday to Friday job ಆದರೆ ಸ್ಯಾಟರ್ಡೆ ಸಂಡೇ ಮತ್ತೆ ನಮ್ಮ ಎಕ್ಸ್ಟ್ರಾ ರಜಾ ದಿನಗಳಲ್ಲಿ ನನ್ನ ಟೈಮ್ನ ಹೇಗೆ ಯುಟಿಲೈಸ್ ಮಾಡಬೇಕು ಅಂತ ನನಗೆ ಒಂದು ಉಪಾಯವಾಗಿ ಈ ಐಡಿಯಾ ಬಂತು. ಹಾಗಾಗಿ ನಾನು ಯೂಟ್ಯೂಬಲ್ಲಿ ಹೊಸ ಹೊಸ ಥರದ ಏನಾದರೂ ರೆಸಿಪಿಗಳನ್ನ ಮಾಡಿ ಹಾಕಬೇಕು ಅಥವಾ ಯಾವುದಾದ್ರೂ ಒಂದು ಉಪಯುಕ್ತವಾದ ವಿಡಿಯೋಗಳನ್ನ ಹಾಕಬೇಕು ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆಲ್ಲ ನಿಮ್ಮ ಪ್ರೋತ್ಸಾಹ ನಂಗೆ ಬೇಕಾಗತ್ತೆ. ಸೊ ನಾನು ನಂಬಿದ್ದೀನಿ ನೀವೆಲ್ಲ ನನ್ನ ವಿಡಿಯೋನ ಲೈಕ್ ಮಾಡ್ತೀರಾ ಅಂತ. ಮತ್ತೆ ಫಸ್ಟ್ ಆಫ್ ಆಲ್ ನನಗೆ ಇದಕ್ಕೆ ನಾನು ಒಬ್ಬಳೇ ಮಾಡ್ತೀನಿ ಅಂದ್ರೆ ಏನೂ ಆಗಲ್ಲ. ನನ್ನ ಫ್ಯಾಮಿಲಿ ಕಡೆಯಿಂದ ನನ್ನ ಹಸ್ಬೆಂಡ್ ಆಗಿರ್ಬೋದು, ನನ್ನ ಅತ್ತೆ ಆಗಿರ್ಬೋದು, ಮತ್ತೆ ನನ್ನ ಮಕ್ಕಳಾಗಿರ್ಬೋದು, ಅವ್ರದ್ದು ಸಪೋರ್ಟ್ ಕೂಡ ಬೇಕಾಗತ್ತೆ. ಈಗ ನಾನು ಮಾಡುವಾಗ ಮಧ್ಯದಲ್ಲಿ ಮಕ್ಕಳು ಎದ್ದೇಳಿದ್ರೆ ಅದು ನನಗೆ ಮಾಡೋದಕ್ಕೆ ಡಿಸ್ಟರ್ಬ್ ಆಗುತ್ತೆ. ಸೊ ಅಂತ ಟೈಮಲ್ಲಿ ನನ್ನ ಫ್ಯಾಮಿಲಿ ಕಡೆಯಿಂದ ನಮಗೆ ಫುಲ್ ಸಪೋರ್ಟ್ ಸಿಗುತ್ತೆ. ಹಾಗಾಗಿ ನಾನು ಇದನ್ನ ಒಂದು ಸಕ್ಸಸ್ಫುಲ್ ಪ್ಲಾಟ್ಫಾರ್ಮ್ ಅಂತ ಯೂಸ್ ಮಾಡಿಕೊಂಡು ಒಂದು ಸಕ್ಸಸ್ಫುಲ್ ಯೂಟ್ಯೂಬರ್ ಆಗ್ತೀನಿ ಅಂತ ಒಂದು ಭರವಸೆ ನನಗಿದೆ. ನೋಡೋಣ, ನಾನು ನನಗೆ ಸಾಧ್ಯ ಆದಷ್ಟು ಟ್ರೈ ಮಾಡ್ತೀನಿ. ಇಲ್ಲಿ ನೋಡಿ, ಒಂದೆಳೆ ಪಾಕ ನಾನು ತೋರಿಸ್ತೇನೆ ನಿಮಗೆ. ಈ ಎಳೆ ಈ ತರ ಬಂದು ವಾಪಸ್ ಹೋಗ್ಬೇಕು, ಅದು ಮೇಲೆ ಅಂಟಂಟಾಗಿ ನಿಮ್ಗೆ ಕಾಣುತ್ತೆ ಅದು. ಕೆಲವೊಬ್ರು ಇದನ್ನ ನೀರ್ನಲ್ಲಿ ಕೂಡ ಚೆಕ್ ಮಾಡ್ತಾರೆ. ನಿಮ್ಗೆ ಯಾವ ತರ ಕಂಫರ್ಟೇಬಲ್ ಅನ್ಸುತ್ತೋ ಆ ತರ ನೀವು ಚೆಕ್ ಮಾಡ್ಕೊಳ್ಬಹುದು. ನಾನು ಎಲ್ಲ ಇದಕ್ಕೂ ಇದೇ ಪ್ರೊಸೀಜರ್ ಫಾಲೋ ಮಾಡ್ತೀನಿ. ಹಾಗಾಗಿ ನಾನು ಈ ಒಂದೆಳೆ ಪಾಕನೇ ಫಾಲೋ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಹೀಗೆ ಎಳೆಯಾಗಿ ಅದು ನಿಂತ್ಕೊಳ್ಬೇಕು. ಈಗ ನೀವಿದು ಫ್ಲೇಮ್ ಆಫ್ ಮಾಡ್ಕೊಳ್ಬೋದು. ಮತ್ತೆ ಈ ಮಾಡಿರ್ತಕ್ಕಂಥ ಪೌಡರನ್ನು ಈಗ ಇದಕ್ಕೆ ಬೆರೆಸ್ಬೇಕು. ಇದನ್ನೆಲ್ಲ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆಗಿದ್ಮೇಲೆ ಫ್ಲೇವರ್ಗಾಗಿ ನೀವು ಏಲಕ್ಕಿ ಪೌಡರನ್ನು ಬೆರೆಸ್ಬೇಕಾಗತ್ತೆ.
ನೋಡಿ ಸ್ನೇಹಿತರೆ, ಆ ಪೌಡರನ್ನು ಪಾಕದಲ್ಲಿ ಬೆರೆಸಿದಾಗ ಇದು ನೋಡಿ ಎಷ್ಟು ಚೆನ್ನಾಗಿ ಒಂದು ಚಾಕ್ಲೇಟಿ ಬಣ್ಣವನ್ನು ಪಡೆಯುತ್ತೆ. ಇದಕ್ಕೆ ನೀವು ಎಕ್ಸ್ಟ್ರಾ ಮೇಲೆಯಿಂದ ತುಪ್ಪ ಬೇಕಾದರೆ ಹಾಕ್ಕೊಳ್ಬೋದು, ಅದು ಹಾಕ್ಲೇಬೇಕಂತ ಏನಿಲ್ಲ. ತುಪ್ಪ ಜಾಸ್ತಿ ಇಷ್ಟಪಡೋರು ಹಾಕಬೇಕು. ನಾವು ಆವಾಗಲೇ ಫ್ರೈ ಮಾಡಿ ಉಳಿದಿರುವಂಥ ಈ ತುಪ್ಪನ ಸೇಮ್ ತುಪ್ಪನೇ ಯೂಸ್ ಮಾಡ್ಬೋದು. ಯಾಕಂದ್ರೆ ಶೇಂಗುಳಿಯನ್ನು ಫ್ರೈ ಮಾಡುವಾಗ ನಿಮಗೆ ತುಪ್ಪ ಜಾಸ್ತಿ ಅದು ಹೀರ್ಕೊಂಡಿರಲ್ಲ, ಹಾಗಾಗಿ ಮೇಲಿಂದ ನೀವು ಸ್ವಲ್ಪ ತುಪ್ಪ ಬೆರೆಸಿದ್ರೆ ಅದು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಾನು ಯಾವಾಗಲೂ ಇದನ್ನು ಪ್ರಿಪೇರ್ ಮಾಡುವಾಗ ಸ್ವಲ್ಪ ಮೇಲೆಯಿಂದ ತುಪ್ಪ ಹಾಕ್ತೀನಿ. ಇದನ್ನು ನೀವು ಹೀಗೆ 1 ಗಂಟೆ ಅಥವಾ 2 ಗಂಟೆ ಕಾಲ ಇಟ್ಬಿಟ್ಟು ಅದು ಎಲ್ಲ ಪಾಕ ಹದಕ್ಕೆ ಬಂದ ಮೇಲೆ ಲಡ್ಡುನ ಮಾಡಬೇಕಾಗತ್ತೆ. ಅದು 1 ಗಂಟೆ ತಗೊಳುತ್ತಾ 2 ಗಂಟೆ ತಗೊಳುತ್ತಾ ಅನ್ನೋದು ನೀವು ಪಾಕನ ಹೇಗೆ ಯಾವ ಹದಕ್ಕೆ ತಗೊಳ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇವಾಗ ನಂಗಿದು ಆಲ್ಮೋಸ್ಟ್ 1 ಗಂಟೆ ಬೇಕಾಗುತ್ತೆ ಹದಕ್ಕೆ ಬರಲಿಕ್ಕೆ. 1 ಗಂಟೆ ಆದಮೇಲೆ ನಾನಿದನ್ನು ತೆಗೆದು ನೋಡಿದರೆ ಇದು ಹದ ಬಂದಿದೆ. ಯಾಕಂದರೆ ನಾನು ಆವಾಗಲೇ ಪಾಕ ಹಿಡಿಯುವಾಗ ಸ್ವಲ್ಪ ಗಟ್ಟಿ ಪಾಕನೇ ಹಿಡ್ದಿದ್ದೆ. ಸೊ ಹಂಗಾಗಿ ವಿದಿನ್ 1 ಅವರ್ ಇದು ಬಂದಾಗಿದೆ. ಸೊ ಇದನ್ನು ನೀವು ಈ ಥರ ಎಲ್ಲ ಕಲಿಸ್ಕೊಂಡು ಎಲ್ಲ ಕಡೆ ಮಿಶ್ರಣ ಚೆನ್ನಾಗಿ ಒಂಥರ ಹದಕ್ಕೆ ಬಂದಾದಮೇಲೆ ನೀವು ಇದನ್ನು ಲಡ್ಡು ಮಾಡ್ಕೊಳ್ಬೇಕಾಗತ್ತೆ. ಫಸ್ಟಿಗೆ ಸ್ವಲ್ಪ ಕೈಯಿಂದ ಇದನ್ನು ಈ ಥರ ಇದು ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಆವಾಗ ಅದು ಸ್ವಲ್ಪ ಗಂಟು ಗಂಟಾಗಿ ಏನಾದರೂ ಇದ್ದರೆ ಅದೆಲ್ಲ ಒಡ್ಕೊಂಡು ಚೆನ್ನಾಗಿ ಒಂದೇ ಥರ ಇದು ಬರುತ್ತೆ. ಸೊ ಹಾಗಾಗಿ ನಾನು ಇದನ್ನು ಕೈಯಿಂದ ಎಲ್ಲ ಈ ಥರದ್ದೆಲ್ಲ ಇರುತ್ತೆ ನೋಡಿ, ಇದನ್ನು ಒಡೆದು ಮಿಕ್ಸ್ ಮಾಡ್ತಾ ಇದ್ದೀನಿ, ಒಂದೇ ಹದಕ್ಕೆ ತರ್ತಾ ಇದ್ದೀನಿ. ಸೊ ಆವಾಗ ನಿಮ್ಮ ಉಂಡೆ ಚೆನ್ನಾಗಿ ಹದವಾಗಿ ಬರುತ್ತೆ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ತಗೊಂಡು ನೀವು ಈ ಥರ ಲಡ್ಡು ಪ್ರಿಪೇರ್ ಮಾಡಬೇಕಾಗತ್ತೆ. ನೋಡಿ, ಇದಕ್ಕೆ ಶೇಂಗುಳಿ ಉಂಡೆ ಅಂತ ಈ ಥರ. ಇದಕ್ಕಿಂತ ನೀವು ಕಲರ್ ಸ್ವಲ್ಪ ಜಾಸ್ತಿ ಬೇಕಂದ್ರೂ ನೀವು ಫ್ರೈ ಮಾಡುವಾಗ ಇನ್ನೊಂಚೂರು ಡಾರ್ಕ್ ಆಗಿ ಫ್ರೈ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಕಲರ್ ಬರುತ್ತೆ.
ನಾನು ಮಕ್ಕಳಿಗೆಲ್ಲ ಅದು ಇಷ್ಟ ಆಗಲ್ಲ ಅಂತ ಈ ಥರ ಲೈಟಾಗಿ ಫ್ರೈ ಮಾಡಿಕೊಂಡು ಇದೇ ಕಲರಲ್ಲಿ ಮಾಡ್ಕೊಳ್ತೀನಿ. ಹಾಗಾಗಿ ನನ್ನ ಮಗನಿಗೆ ಇದು ತುಂಬ ಇಷ್ಟ ಆಗುತ್ತೆ. ಅವನು ಅಮ್ಮ ಬ್ರೌನ್ ಲಾಡು ಪ್ರಿಪೇರ್ ಮಾಡು ಅಂತ ತುಂಬ ನನ್ನ ಹತ್ರ ಅವನಿಗೆ ಬೇಕಾದಾಗೆಲ್ಲ ಇದು ಕೇಳಿ ಮಾಡಿಸ್ಕೊಂಡು ತಿಂತಾನೆ. ಅವನಿಗೆ ಶೇಂಗುಳಿ ಉಂಡೆ ಅಂತ ಹೇಳಿಕೆ ಬರುವುದಿಲ್ಲ, ಹಾಗಾಗಿ ಇದಕ್ಕೆ ಬ್ರೌನ್ ಲಡ್ಡು ಅಂತ ಹೆಸರಿಟ್ಟಿದ್ದಾನೆ. ಅವ್ನಿಗೆ ಯಾವಾಗ ನೆನಪಾಗುತ್ತೆ ಆವಾಗ ಅಮ್ಮ ಬ್ರೌನ್ ಲಾಡು ಪ್ರಿಪೇರ್ ಮಾಡು ಅಂತ ಹೇಳ್ತಾನೆ. ಸೊ ನೀವು ಒಂದ್ಸತಿ ಟ್ರೈ ಮಾಡಿ, ಮಕ್ಕಳಿಗೆಲ್ಲ ಇದು ತುಂಬಾ ಇಷ್ಟ ಆಗುತ್ತೆ. ಇದಕ್ಕೆ ಡೆಕೋರೇಷನ್ಗೆ ಅಂತ ನಾನು ಇದರ ಮೇಲೆ ಒಂದು ಜಸ್ಟ್ ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳ್ಬಿಟ್ಟು ಒಂದು ಗೋಡಂಬಿನ ಹಾಕ್ಬಿಟ್ಟು ಈ ತರ ಮತ್ತೆ ಒಂದ್ಸತಿ ಪ್ರೆಸ್ ಮಾಡಿದ್ರೆ ಅದು ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, 100 ಗ್ರಾಮ್ ಹಿಟ್ಟಲ್ಲಿ ಇಷ್ಟು ಲಡ್ಡು ತಯಾರಾಗಿದೆ. ನೀವು ಒಂದ್ಸತಿ ಎಲ್ಲರೂ ಟ್ರೈ ಮಾಡಿ ಮತ್ತೆ ನನಗೆ ಟೇಸ್ಟ್ ಹೇಗೆ ಬಂದಿದೆ ಅಂತ ಕಮೆಂಟಲ್ಲಿ ನೀವು ನಿಮ್ಮ ಕಮೆಂಟ್ನ ಹೇಳ್ಬೋದು. ಮತ್ತೆ ಇದು ನನ್ನ ಫಸ್ಟ್ ವಿಡಿಯೋ ಆಗಿರೋದ್ರಿಂದ ಏನಾದರೂ ಮಿಸ್ಟೇಕ್ಸ್ ಆಗಿದ್ರೆ ಅಥವಾ ಏನಾದರೂ ನಿಮ್ಮ ಕಡೆಯಿಂದ ಸಜೆಷನ್ಸ್ ಇದ್ರೆ ದಯವಿಟ್ಟು ನನಗೆ ತಿಳಿಸ್ಬೇಕು. ಸೊ ಇನ್ನೊಂದು ವಿಡಿಯೋನಲ್ಲಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಎಲ್ರಿಗೂ ನಮಸ್ಕಾರ.